ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಮ್ಮ ತೋಟದಲ್ಲಿ ಒಂದು ವೀಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ಇವತ್ತು ಎಲೆ ಗಿಡ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಎಲೆ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಎಷ್ಟು ದೊಡ್ಡ ದೊಡ್ಡ ಎಲೆಗಳು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲೆ. ಎಷ್ಟೊಂದು ಎಲೆಗಳು ಇದ್ದಾವೆ, ಎಷ್ಟು ಚೆನ್ನಾಗೈತೆ ನೋಡಿ ಬಳ್ಳಿಗಳು ಎಲ್ಲ. ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆಗಳೈತೆ ಎಲ್ಲ ನೋಡಿ, ಹಂಬ ಹೆಂಗೆ ಹಬ್ಕೊಂಡೋಗೈತೆ ಅಂತ ನೋಡಿ. ಅದಲ್ಲದೆ ಬೇರೆ ಗಿಡಗಳು ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ, ನೋಡೋಣ ಇವಾಗ. ಇದು ನೋಡಿ ಸುವರ್ಣ ಗೆಡ್ಡೆ ಗಿಡ, ನೋಡಿದಿರೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ನೀವೀಗ ಸುವರ್ಣ ಗೆಡ್ಡೆ ಗಿಡನ ಎಷ್ಟು ಚೆನ್ನಾಗೈತೆ ನೋಡಿ ಎಲೆ. ಇದು ಒಂದಲ್ಲದೆ ಎರಡು ಮೂರು ಗಿಡ ಹಾಕಿದ್ದೀನಿ ನಾನು ಸುವರ್ಣ ಗೆಡ್ಡೆದು. ಇದು ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಎಲೆ ಸುವರ್ಣ ಗೆಡ್ಡೆದು. ಅದಲ್ಲದೆ ಮತ್ತೆ ನೋಡಿ ಇದು ನೋಡಿ ಇನ್ನೊಂದು, ಇದು ಭೂತಾಳೆ ಕಟ್ಟು ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಇದನ್ನ ನಾವು ಭೂತಾಳೆ ಕಟ್ಟು ಅಂತೀವಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇದು ಆಲೋವೆರಾ ಗಿಡ, ಆಲೋವೆರಾ ಗಿಡನೂ ಹಾಕಿದ್ದೀನಿ. ಆಮೇಲೆ ಕನಕಾಂಬರ ಸಸಿ ನೋಡಿ, ಇಷ್ಟೇ ಇಷ್ಟು ಹೂ ಬಿಟ್ಟೈತೆ, ನಾಲ್ಕೇ ನಾಲ್ಕು ಹೂ ಬಿಟ್ಟೈತೆ ಒಂದು ಇದರಲ್ಲಿ, ಚೆನ್ನಾಗಿ ಕಾಣಿಸ್ತೈತೆ ಅಂತ. ಇದು ದೊಡ್ಡ ಪತ್ರೆ ಎಲೆ ಗಿಡ ಕಾಣಿಸ್ತಾ ಇದೆ ನೋಡಿ, ದೊಡ್ಡ ಪತ್ರೆ ಎಲೆ ಗಿಡ. ಚೂರು ಹುಳ ಹತ್ತಂಗಾಗೈತೆ ಇವಾಗ, ಅದಕ್ಕೆ ಸ್ವಲ್ಪ ಔಷಧಿ ಹೊಡಿಬೇಕು. ನೋಡಿ ಚೆನ್ನಾಗಿದೆ ದೊಡ್ಡ ಪತ್ರೆ ಎಲೆ. ಅದಲ್ಲದೆ ಮಾಮೂಲಿ ಯಾವುದಾದ್ರು ಗಿಡಗಳು ಹಾಕಿದ್ದೀನಿ, ಸಣ್ಣ ಪುಟ್ಟ ಸಸಿಗಳು ನೋಡಿ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ. ಇದೆಲ್ಲ ಸಣ್ಣ ಪುಟ್ಟ ಯಾವುದಾದ್ರು ಹಾಕೊಂಡಿದ್ದೀನಿ. ಅದಲ್ಲದೆ ನಿಂಬೆಹಣ್ಣು ಸಸಿನೂ ಹಾಕಿದ್ದೀನಿ. ಮತ್ತು ನೋಡಿ ಕನಕಾಂಬ್ರ ಗಿಡ, ಎಷ್ಟು ಚೆನ್ನಾಗಿ ಕನಕಾಂಬ್ರ ಸಸಿ ಕಾಣಿಸ್ತಾ ಇದೆ. ಹೂವುಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದು ಬದನೆ ಗಿಡ ಎರಡು ಥರ ಹಾಕಿದ್ದೀನಿ, ಇದು ಒಂದೇ ಥರ ನೋಡಿ ಚೆನ್ನಾಗಿದೆ ಬದನೆಕಾಯಿ ಗಿಡ. ಒಂದೇ ಒಂದು ಉದ್ದು ಬದನೆಕಾಯಿ ಬಿಟ್ಟಿದೆ ನೋಡಿ. ನಿಂಬೆ ಗಿಡ ಅಂತ ಹೇಳಿದ್ನಲ್ಲ, ನೋಡಿ ನಿಂಬೆ ಗಿಡ ಇಲ್ಲಿದೆ. ಅದ್ರ ಜೊತೆ ಅಡಿಕೆ ಗಿಡನೂ ಇದೆ. ಅಡಿಕೆ ಗಿಡ ಇವಾಗ ಸ್ವಲ್ಪ ಅದು ಬೆಳೀತಾ ಇದೆ, ಇನ್ನೂ ದೊಡ್ಡದಾಗಿಲ್ಲ, ಆಗುತ್ತೆ ಅನಿಸುತ್ತೆ. ನೋಡಿ ಚೆನ್ನಾಗಿದೆ. ಅದಲ್ಲದೆ ತುಳಸಿ ಗಿಡ ಇದೆ ನೋಡಿ, ಇದು ತುಳಸಿ ಮನೆ ಹತ್ರ. ಇದು ರೋಸ್ ಗಿಡ ಇದೆ ನೋಡಿ, ಕಾಣಿಸ್ತಾ ಇದೆ ರೋಸ್ ಗಿಡ. ಹಸಿಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಮತ್ತು ಇದು ಕಿಡ್ನಿ ಸ್ಟೋನ್ ಗಿಡ ಅಂತಾರೆ, ಅದನ್ನು ಹಾಕಿದ್ದೀನಿ ಜೊತೆಯಲ್ಲಿ ನೋಡಿ.